ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಹಿರಿಯರಿಗೆ ನಮಸ್ಕಾರ. ಫಸ್ಟ್ ಆಫ್ ಆಲ್, ಈ ಥರದೊಂದು ವೇದಿಕೆ ಸೃಷ್ಟಿ ಮಾಡಿದಂಥ ಗುರು ಸರ್ಗೆ ನಾನು ಈ ವೇದಿಕೆ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಮಗೆ ನಾನು ಆ್ಯಕ್ಟರ್ ಆಗಬೇಕು ಅಂತ ಫಸ್ಟ್ ಅಂದ್ಕೊಂಡಾಗ ಹೆಂಗೆ ಆಗ ಹೆಂಗೆ ಬರೋದು, ಆ ವೇ ಹೆಂಗೆ ಅಂದರೆ ಸಿನಿಮಾಗಳಿಗೆ ಅವಕಾಶ ಹುಡುಕೋದು ಹೆಂಗೆ, ಅದು ಒಂದು ಕಡೆ ಆದರೆ ಪಾತ್ರ ನಿಭಾಯಿಸೋದು ಹೆಂಗೆ ಅಂತದು ಆ ಕಲಿಕೆನೇ ಇರಲಿಲ್ಲಲ್ಲ. ಸೊ ಕಾಲೇಜ್ನಾಗ ಏನೇನೋ ಆ್ಯಕ್ಟ್ ಮಾಡಿದ್ವಿ, ಡ್ರಾಮಾಗಳು ಏನೋ ಆ್ಯಕ್ಟ್ ಮಾಡಿದ್ವಿ, ಅದು ಅಷ್ಟೇ ಕಲಿಕೆ ಆಗಿತ್ತು. ಕ್ಯಾಮ್ರಾ ಫೇಸ್ ಮಾಡಿದ್ಮ್ಯಾಗ ಗೊತ್ತಾಯ್ತು ಏನೂ ಗೊತ್ತಿಲ್ಲ ಅಂತಂದು. ಬಟ್ ಅಲ್ಲಿಂದ ಹೋಗೋದು ಹೆಂಗೆ ಮುಂದಕ್ಕೆ ಅಂತ ಗೊತ್ತೇ ಇರಲಿಲ್ಲ. ಭಾಳ ಹುಡುಕಾಟದ ಹಾದಿ, ಆ ಜರ್ನಿ ಬಗ್ಗೆ ಗೊತ್ತಿರಲಿಲ್ಲ. ಬಟ್ ಆ ಥರದ ನಂತರದ ಉತ್ಸಾಹಿಗಳು ಏನೇನು ಸಿನಿಮಾಗೆ ಬರಬೇಕು ಅಂತ ಅನ್ಕೊಂಡಿರ್ತಾರೆ, ಸೊ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಒಂದು ವರ್ಕ್ಶಾಪ್ ಒಂದು ವರ್ಕ್ಶಾಪ್ ಮಾಡೋಣ ಅಂತ ಒಂದು ವೇದಿಕೆ ಕ್ರಿಯೇಟ್ ಮಾಡಿದ್ರು ಗುರು ಸರ್. ಹೇಳಿದ್ರು ಈ ಥರ ಇದೆ, ಸಿನಿಮಾದಲ್ಲಿ ಆಸಕ್ತಿ ಇರೋರೆಲ್ಲ ಒಂದು ಕಡೆ ಗ್ಯಾದರ್ ಆಗ್ತಿದ್ದಾರೆ, ಕಲಿಕೆ ಅಂತ ಉತ್ಸಾಹ ಇರುವಂಥವ್ರು ಬರ್ತಿದ್ದಾರೆ, ನೀವು ಬಂದು ಇಲ್ಲಿವರೆಗೂ ಆಗಿರೋ ಜರ್ನಿನ ಹಂಚ್ಕೋಬೋದು ಅವ್ರ ಜೊತೆಗೆ ಅಂತ. ಸೊ ನನಗೂ ಟು ರೀಕಾಲ್ ಎರಡು ಸಾವಿರ ಹದಿನೆಂಟರಿಂದ ಫಸ್ಟ್ ಪಿಕ್ಚರು, ಅದಕ್ಕೂ ಮುಂಚೆ ಏನೇನು ಮಾಡಿದ್ವಿ, ಅದಾದಮೇಲೆ ಏನೇನಾಯಿತು, ಆ ಜರ್ನಿನ ರಿಕಾಲ್ ಮಾಡ್ಕೊಳಕ್ಕೆ ನನಗೂ ಹೆಲ್ಪ್ ಆಯಿತು. ಆಮೇಲೆ ಟು ಇಂಟ್ರಾಕ್ಟ್ ವಿತ್ ದೆಮ್ ಭಾಳ ಖುಷಿ ಆಯಿತು. ಸೊ ಅವ್ರ ಜೊತೆ ಮಾತಾಡಿದ್ದು ಭಾಳ ಖುಷಿ ಆಯಿತು. ಸೊ ನೀವು ಇದನ್ನು ಮಾಡ್ತಿರೋದು ಇನ್ನೂ ಭಾಳ ಖುಷಿ ಆಗ್ತದೆ. Please do continue this. And Girish sir ಆಗಲಿ ಅಥವಾ ಇಲ್ಲಿರೋ ಫ್ಯಾಕಲ್ಟಿ ಆಗಲಿ, ಥಿಯೇಟ್ರಿಂದ ಬಂದಿರೋದ್ರಿಂದ ಫ್ಯಾಕಲ್ಟೀಸು, ನಾನು ಥಿಯೇಟ್ರ್ ಭಾಳ ಇಷ್ಟಪಟ್ಟು ಅಲ್ಲಿ ಒಂದಿಷ್ಟು ಸಮಯನ ಕಳೆದು ಬಂದಿರೋದ್ರಿಂದ ಅದ್ರ ಮಹತ್ವ ನಂಗೆ ಗೊತ್ತು. ಆ ಮಹತ್ವ ಎಲ್ಲರಿಗೂ ಕಲಿಕೆ ಶುರು ಮಾಡೋರಿಗೆ ಗೊತ್ತಾಗಲಿ. ಆ್ಯಂಡ್ ಸೂನ್ ನಾನು ಮತ್ತೆ ವಾಪಸ್ ಗಿರೀಶ್ ಸರ್ ಅವಕಾಶ ಕೊಟ್ಟರೆ ಅವ್ರ ನಾಟಕದಲ್ಲಿ ನಾನೊಂದು ಆ್ಯಕ್ಟ್ ಮಾಡ್ತೀನಿ. <laughs> ಸೊ ಮತ್ತೆ I would love to come back to theatre and consistent ಆಗಿ ಥಿಯೇಟ್ರ್ ಒಟ್ಟಿಗೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಪಕ್ಕದಾಗ ಇನ್ನೊಬ್ರು ಸ್ಟಾರ್ ಇದ್ದಾರೆ. ಸೊ ಅವರು <laughs> ಒಂದು ನ್ಯಾಷನಲ್ ಅವಾರ್ಡ್ ಸಿನಿಮಾದಲ್ಲಿ, ಡೊಳ್ಳು ಅನ್ನುವಂಥ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ನಿಭಾಯಿಸಿದ್ರು. ಡೊಳ್ಳುಗೂ ನನಗೂ ಇವ್ರಿಗೂ ಒಂದು ಕನೆಕ್ಷನ್ ಇದೆ, ಅದು ಆಫ್ the camera ಆಮೇಲೆ ಮಾತಾಡೋದು. <laughs> ಸೊ ಇವರೊಟ್ಟಿಗೆ ಸಮಯ ಕಳೆದಿದ್ದು, ನಿಮ್ಮೊಟ್ಟಿಗೆ ಸಮಯ ಕಳೆದಿದ್ದು ಆ್ಯಂಡ್ ನಿಮ್ಮ ಜೊತೆಗೆ ಭೇಟಿಯಾಗಿದ್ದು ಭಾಳ ಖುಷಿ ಕೊಟ್ಟಿದೆ. Thank you so much.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇಲ್ಲಿ ಬಂದಿರುವಂತ ಎಲ್ಲ ಹಿರಿಯರಿಗೂ ಆ, ನನ್ನ ನಮಸ್ಕಾರ. ಸೊ ಈ ಒಂದು ವರ್ಕ್ಶಾಪ್ ಏನಿದೆ, ಒಂದು ದಿನದ ವರ್ಕ್ಶಾಪ್, ಹೊಸಬರಿಗೆ, ಒಂದಷ್ಟು ಜನ ಆ, ಹೊಸ ಉತ್ಸಾಹಿಗಳಿಗೆ ಸಿನಿಮಾ ಇಂಡಸ್ಟ್ರಿಲಿ ಭಾಗವಹಿಸೋದಕ್ಕೆ, ಅಂದ್ರೆ ಜಾಯಿನ್ ಆಗೋದಕ್ಕೆ ಆ, ಹೇಗಿರುತ್ತೆ ಅಮ್, ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತ ಗುರು ಸರ್ ಹೇಳಿದಾಗ, of course I can't say no to Guru sir. <laughs> ಇದೊಂದು ಬಹಳ ಒಳ್ಳೆ ಇನಿಷಿಯೇಟಿವ್ ಅಂಡ್ ವಿತೌಟ್ ಎಕ್ಸ್ಪೆಕ್ಟೇಷನ್. ನನ್ನ ಆಕ್ಚುಲಿ ಪೋಸ್ಟ್ ನೋಡಿದೆ ಸರ್ ನಿಮ್ದು.
ಬಟ್ ಈ ಒಂದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದು ನಂಗೆ ತುಂಬಾ ಖುಷಿ ಆಯಿತು. ನಾನು ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ದ ಮಾಡಿದ್ದಾಗಿಂದ ಹಿಡಿದು ಬಿಗ್ ಬಾಸ್ ಜರ್ನಿ ಆಗಿರ್ಬೋದು, ಈ ಒಂದಷ್ಟು ಒಂದು ಅರ್ಧ ಗಂಟೆ ಕಾಲ ಸ್ಟೂಡೆಂಟ್ಸ್ ಜೊತೆ ಇಂಟ್ರಾಕ್ಟ್ ಮಾಡಿದ್ದು ನನಗೆ ಒಂದಷ್ಟು ಮೆಲ್ಕ್ ಹಾಕೋದಕ್ಕೆ ಮೆಲ್ಕ್ ಹಾಕಿದ ಹಾಗಾಯ್ತು. ವೆಲ್, ಈ ಒಂದು ಇನಿಷಿಯೇಟಿವ್ ಮುಂದೆ ಕೂಡ ಇದೇ ರೀತಿ ನಡೀಲಿ ಸರ್. ಅಂಡ್ ಜಿ ಅಕಾಡೆಮಿ ಏನಿದೆ ಕ್ಲಾಸಸ್ ಇದೆ, ಅದ್ರ ಮೂಲಕ ಕೂಡ ಹೊಸ ಹೊಸ ಏನು ಸ್ಟೂಡೆಂಟ್ಸ್ ಏನಿದ್ದಾರೆ ಅವ್ರುಗಳಿಗೆಲ್ಲ ಕ್ಲಾಸಸ್ ಕೊಡುವಂತ ಒಂದು ಇನಿಷಿಯೇಟಿವ್ ನಡೀತಾ ಇದೆ. ಸೊ ಗಿರಿ ಸರ್ ಕೂಡ ಇದ್ದಾರೆ, wonderful director, wonderful actor. So ಇವ್ರ ಜೊತೆ ಅಸೋಸಿಯೇಟ್ ಆಗಿರೋದು, ನಾನು ರಾಮರಸದಲ್ಲಿ ಆಕ್ಟ್ ಮಾಡ್ತಿರೋದು ನನಗೆ personally it's a wonderful experience. And so ಈ ಒಂದು ಇನಿಷಿಯೇಟಿವ್ಗೆ ಮುಂದೆ ಕೂಡ ಇದೇ ರೀತಿ ಕಂಟಿನ್ಯೂ ಮಾಡ್ತಾರೆ ಸರ್. ಹೊಸ ಹೊಸ ಆಕ್ಟರ್ಸ್ಗಳಿಗೆ ಒಂದು ಒಳ್ಳೆ ವೇದಿಕೆಯನ್ನ ಕಲ್ಪಿಸ್ಕೊಡಿ. ಡೆಫಿನೆಟ್ಲಿ ನಾನು ನಾನು ನನ್ನ ಕರಿಯರ್ನ ಸ್ಟಾರ್ಟ್ ಮಾಡಿದಾಗ ನನ್ನ ನಾನು ಆಗ್ಲೇ ಹುಡುಗ ಹುಡುಗರ ಹತ್ರ ಶೇರ್ ಮಾಡ್ತಿದ್ದೆ, ನನ್ನ ಫಸ್ಟ್ ಸೀರಿಯಲ್ ಅಲ್ಲಿ ನಾನು ಆಕ್ಟ್ ಮಾಡಿದ ಫಸ್ಟ್ ಎಪಿಸೋಡ್ ಇವತ್ತಿಗೂ ನೋಡಿದ್ರೆ ನನಗೆ ನಗು ಬರುತ್ತೆ. ಅದಾದ ನಂತರ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಕಲ್ತ್ಕೊಂಡ್ ಬಂದಿದ್ದು, ಸೀನಿಯರ್ಸ್ ಆಕ್ಟರ್ಸ್ ನ ನೋಡಿ ಅವರ ಆಕ್ಟಿಂಗ್ ಮೂಲಕ ನೋಡಿ ಕಲ್ತ್ಕೊಂಡ್ ಬಂದಿದ್ದು. ಸೊ ನಮ್ಗೆ ವೇದಿಕೆ ಕಲ್ಪ್ಸ್ ಅವಾಗ ಇರ್ಲಿಲ್ಲ ಈ ರೀತಿ. ಸೊ ಇಂಥ ಒಂದು ವೇದಿಕೆ ಇದ್ದಾಗ ದಯವಿಟ್ಟು ಎಲ್ಲರೂ ಬಂದು ಯುಟಿಲೈಸ್ ಮಾಡ್ಕೊಳ್ಳಿ. ಅಂಡ್ ಡೆಫಿನೆಟ್ಲಿ ನಿಮ್ಮ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೂಡ ಸರ್ ಕೂಡ ಇದ್ದಾರೆ, ಅವರು ತುಂಬಾ ಚೆನ್ನಾಗಿ ಕ್ಲಾಸಸ್ ತಗೋತಾ ಇದ್ರು, ನಾನು ನೋಡಿದೆ. Of course yes, all the best to all the students ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಎಲ್ಲರಿಗೂ. I hope ನಿಮ್ ಜೊತೆ ನಾನು ಇಂಟ್ರಾಕ್ಟ್ ಮಾಡಿದ್ದು ನಿಮ್ಗೆ ಕೂಡ ಹೆಲ್ಪ್ ಆಯ್ತು ಅಂತ. ಸೊ thank you ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಬಂದಿರೋದಕ್ಕೆ. Thank you sir for the wonderful opportunity. ಈ ಒಂದು ಇಂಟ್ರಾಕ್ಷನ್ ಇಂದ ನನಗೂ ಕೂಡ ಡೆಫಿನೆಟ್ಲಿ ಹೆಲ್ಪ್ ಆಯ್ತು ಒಂದಷ್ಟು. ನನಗೆ ಮುಂಚೆನೂ ವೇದಿಕೆಗಳಲ್ಲಿ ಮಾತಾಡೋದಕ್ಕೆ ತುಂಬಾ ಹೆದರ್ತಿದ್ದೆ. ಈ ಒಂದು ಅದನ್ನು ಓವರ್ಕಮ್ ಮಾಡಿದ್ದು ಓನ್ಲಿ ಅಂದ್ರೆ ನಾನು ಒಂದು ಬಿಗ್ ಬಾಸ್ ವೇದಿಕೆಯಿಂದ ಈ ರೀತಿಯ ಒಂದು ಅವಕಾಶಗಳಿಂದ. ಸೊ ಇಂಥ ಒಂದು ಅವಕಾಶಗಳು ಕೊಡ್ತಾ ಇದ್ದಾರೆ. Thank you so much sir. So then thank you <laughs> ಅಷ್ಟೇ, ಜಾಸ್ತಿ ಮಾತಾಡೋದು.
ನಾನು ಇಲ್ಲಿ ಆ್ಯಸ್ ಅ ಫ್ಯಾಕಲ್ಟಿ ಮೆಂಬರ್ ಆಗಿ, ಆಮೇಲೆ ಉಳಿದ ಕೋಆರ್ಡಿನೇಟರ್ ಆಗಿ ಒಂದು ಬೇರೆ ಬೇರೆ, ಅಂದರೆ ಯಾವುದೋ ಒಂದು ಪೊಸಿಷನ್ ಇಲ್ಲ, ಬಟ್ ಒಂದು ನಿರ್ದಿಷ್ಟವಾದ ಪಾತ್ರ ಇಲ್ಲದೆ ಎಲ್ಲ ಪಾತ್ರಗಳನ್ನು ಮಾಡ್ತಾ ಬರ್ತಾ ಇದ್ವಿ. ಸೊ ಇಲ್ಲಿ ಕೊನೆಗೆ ಅವ್ರಿಗೇನು ನಾವು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾ ಇದ್ವಿ, ಆಗಲೂ ನಾನೇ ಡೈರೆಕ್ಟ್ ಮಾಡ್ತಾ ಇದ್ದೆ. ಈಗ ಅದು ಶಾರ್ಟ್ ಫಿಲ್ಮು ಕಳೆದ ಬ್ಯಾಚಿಂದಾಗಿ ದೊಡ್ಡ ಫಿಲ್ಮ್ ಆಗಿ ಆ, ರೂಪುಗೊಳ್ಕೊಂಡು ಏನು ಅಂದ್ಕೊಂಡಿದ್ವಿ ದಟ್ ಒಂದು ಇನ್ಸ್ಟಿಟ್ಯೂಟ್ ಆಗಿ ಹುಡುಗರು ಬಂದು ಸೇರ್ಕೊಂಡ್ರೆ ಕೊನೆಗೆ ಅವ್ರು ಹೊರಗಡೆ ಹೋಗ್ಬೇಕಾದ್ರೆ ಬರೀ ಒಂದು ಡಿಗ್ರಿ ಕೊಡೋದಕ್ಕಿಂತ ಹೆಚ್ಚಾಗಿ ಒಂದು ಫಿಲ್ಮ್ ಮಾಡಿ ಕೊಡಬೇಕು ಅನ್ನೋದು, ಅದು ಕಳೆದ ಬ್ಯಾಚಿಂದ ಸಾರ್ಥಕವಾಗ್ತಾ ಇದೆ. ಸೊ ಇನ್ನು ಮುಂದೆ ಕೂಡ ಅದು ಹೋಗಬೇಕು ಅನ್ನುವ ಲಕ್ಷಣದಲ್ಲಿ ಇದು ನೀವು ನಂತರದ ಬ್ಯಾಚ್. ಸೊ ಅದು ಹೆಚ್ಚಿನ ಜವಾಬ್ದಾರಿ ನಮ್ಮ ಮೇಲಿದೆ. ಯಾಕಂದ್ರೆ ನಾವೊಂದು ಅನ್ರಿಯಲೈಸೇಬಲ್ ಎಕ್ಸ್ಪೆಕ್ಟೇಷನ್ ಹುಟ್ಟಾಕಿ ಅದನ್ನ ಮುಟ್ಟಕ್ಕೆ ನಾವೇ ಹರಸಾಹಸ ಪಡ್ತಾ ಇದೀವಿ. ಅಂಡ್ ಹೋಗ್ತಾ ಹೋಗ್ತಾ ಅದು ಜಾಸ್ತಿ ಆಗ್ತಾ ಇರುತ್ತೆ. ರೀಸೆಂಟ್ ಆಗಿ ನೀರಜ್ ಚೋಪ್ರಾ ಬೆಳ್ಳಿ ಗೆದ್ಬಿಟ್ಟ, ನಮ್ಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಯಾಕಂದ್ರೆ ಆ ಮನುಷ್ಯನೇ ಅವನ ಲೆವೆಲ್ನ ಯಾವ ಮಟ್ಟಕ್ಕೆ ಏರ್ಸ್ಬಿಟ್ಟ ಅಂದ್ರೆ ಗೋಲ್ಡ್ ಬಿಟ್ಟು ಇನ್ ಹೆಂಗೂ ಕಡಿಮೆ ಬರಕ್ ಆಗೋದೇ ಇಲ್ವಲ್ಲ ಅನ್ನೋ ರೀತಿಲಿ ಆಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇದು ಈ ಹೊಸ ಬ್ಯಾಚ್ ಸ್ವಲ್ಪ ಭಯದ ಬ್ಯಾಚ್ ನಮಗೆ. ಯಾಕಂದ್ರೆ ಇನ್ ಏನೇ ಮಾಡಿದ್ರು ಕೂಡ ನಮ್ಮ ಹಿಂದಿನ ಬ್ಯಾಚ್ಗಿಂತ ನಾವು ಹೆಚ್ಚಿನ ಮಾಡಬೇಕು ಅನ್ನೋದು ಆಸ್ ಅಕಾಡೆಮಿಯಾಗಿ ನಮ್ಮ ಮೇಲೆ ನಾವೇ ಹಾಕೊಂಡಿರುವ ಒತ್ತಡ ಆಗಿದೆ. ಸೊ ಆ ಒತ್ತಡ ನಮ್ಮ ಮೇಲೆ ಹಾಕಿ ನಮ್ಮನ್ನ ಆನ್ the toes ಇಟ್ಟು ಇನ್ನೂ ಹೆಚ್ಚಿನ ಶ್ರಮಿಸ್ಲಿಕ್ಕೋಸ್ಕರ ಬಂದಂಥ ಎಲ್ಲ ಹೊಸ ಹುಡುಗ ಹುಡುಗಿಯರಿಗೂ ಆ, ವಂದನೆಗಳು, ಧನ್ಯವಾದಗಳು. ಮತ್ತು ಯಾವತ್ತು ಮಾಧ್ಯಮರು ಮಾಧ್ಯಮ ಮಿತ್ರರು ನಮ್ಮ ಜೊತೆಗೆ ಇದ್ರಿ, ಇನ್ನು ಮುಂದೆ ಕೂಡ ನಮ್ಮೆಲ್ಲ ಪ್ರಯತ್ನಗಳನ್ನು ಹೀಗೆ ಬೆನ್ನು ತಟ್ಟಿ ಶ್ಲಾಘಿಸ್ತೀರಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಕನಸು ನನಸಾಗಿದೆ. ಇಷ್ಟು ಮೀಡಿಯಾದೊಂದಿಗೆ, ಇಷ್ಟು ಕ್ಯಾಮ್ರಾದೊಂದಿಗೆ ಇವತ್ತು ಫಸ್ಟ್ ಟೈಮ್ ನಾನು ಮಾತಾಡ್ತಾ ಇರೋದು. ಸೊ ಇವತ್ತು ಗ್ರ್ಯಾಟಿಟ್ಯೂಡ್ ಹೇಳ್ಬೇಕು ಅಂತ ಅನಿಸ್ತಾ ಇದೆ. ನಾನು ನನ್ನ ತಂದೆ ತಾಯಿ, ನನ್ನ ದೇವರಿಗೆ ಹಾಗೂ ನಮ್ಮ ಗುರುಗಳಿಗೆ ಎಲ್ಲರಿಗೂ ನಾನು ಗ್ರ್ಯಾಟಿಟ್ಯೂಡ್ ಹೇಳ್ತೀನಿ. ಆ, ಹಾಗೂ ನಾನು ಇಷ್ಟೆಲ್ಲ ಬೆಳೆಯೋದಕ್ಕೆ ಕಾರಣ ನನಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಕೊಟ್ಟಂಥ ಒಂದು ಶಿಕ್ಷಣ. ಅಲ್ಲಿಂದ ನಾನು ಒಬ್ಬ ಪರ್ಸನಾಲಿಟಿ ಡೆವಲಪ್ಮೆಂಟ್ ಟ್ರೈನರ್ ಆಗಿ ಭಾಳಷ್ಟು ಕಲಿತಾ ಬಂದೆ. ಸೊ ಗುರು ಸರ್ ನನಗೆ ಒಂದು ಅವಕಾಶ ಕೊಟ್ಟರು, ಶರತ್ ಅವರು ನಿಮ್ಮ ಟೀಚಿಂಗ್ ತುಂಬ ಚೆನ್ನಾಗಿದೆ, ಯಾಕೆ ಇಲ್ಲಿ ಬರೋಂಥ ಮಕ್ಕಳಿಗೆ ಟೀಚಿಂಗ್ ಹೇಳ್ಬಾರ್ದು ಅಂತ. ಸೊ ಅವಾಗ ನಾನು ಪ್ರತಿಯೊಂದು ಬ್ಯಾಚಲ್ಲೂ ಮಧ್ಯ ಮಧ್ಯದಲ್ಲಿ ಬಂದು ಮೈಂಡ್ ಫಿಟ್ನೆಸ್ ಟ್ರೈನಿಂಗನ್ನು ಕೊಡ್ತಾ ಇದ್ದೆ. ಒಬ್ಬ ಹೀರೋ ಆಗಬೇಕು ಅಂದರೆ, ಡೈರೆಕ್ಟರ್ ಆಗಬೇಕು ಅಂದರೆ ಸಿಕ್ಸ್ ಪ್ಯಾಕ್ ಇರೋದ್ರಿಂದ ಅವ್ನು ಹೀರೋ ಆಗಲ್ಲ, ಮೈಂಡ್ ಫಿಟ್ ಆಗಿರೋದ್ರಿಂದ ಹೀರೋ ಆಗ್ತಾನೆ ಅನ್ನೋದು ನನ್ನ ಕಾನ್ಸೆಪ್ಟಲ್ಲಿ ನಾನು ಟ್ರೈನಿಂಗ್ ಕೊಟ್ಟೆ. ತುಂಬ ಜನಕ್ಕೆ ಇಷ್ಟ ಆಯಿತು. ಸೊ ಅದರಲ್ಲಿ ಗುರು ಸರ್ ಒಂದು ಮಾತು ಹೇಳಿದ್ರು, ಶರತ್ ನಾವು ಈ ಥರ ಏನೋ ಹೊಸದಾಗಿ ಮಾಡ್ಬೇಕಂತಿದ್ದೀವಿ, ನಿಮ್ಮದು ಏನಾದರೂ ಐಡಿಯಾಸ್ ಇದ್ರೆ ಹೇಳಿ ಅಂತ. ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಕನಸು ಅನ್ನೋದು ಎಲ್ಲರಿಗೂ ಇರುತ್ತೆ. ಸೊ ನಾವು ಹೀರೋ ಅಂತಂದೇಳಿ ಕನ್ನಡಿಯಲ್ಲಿ ನೋಡ್ಕೋಬೇಕಾದ್ರೆ ನಮಗೂ ಅನಿಸ್ತಾ ಇರುತ್ತೆ, ಡೈರೆಕ್ಟರ್ ಅಂತ ಅನಿಸ್ತಾ ಇರುತ್ತೆ. ಬಟ್ ಆ ಕನಸಿಗೆ ಒಂದು ರೆಕ್ಕೆ ಕೊಡೋದಕ್ಕೆ ಯಾರೂ ಇರೋದಿಲ್ಲ. ಸೊ ನಾವು ನಂಬರ್ ಒನ್ ಹೆಂಗಿದ್ರು ತಲುಪ್ಬಿಡ್ತೀವಿ, ಬಟ್ ನಂಬರ್ ಒನ್ನಲ್ಲಿ ಉಳಿಯಲ್ಲ. ನಂಬರ್ ಒನ್ನಲ್ಲಿ ಉಳಿಯೋದಕ್ಕೆ ಗುರು ಬೇಕಾಗಿರ್ತಾರೆ, ತರಬೇತಿ ಬೇಕಾಗಿರುತ್ತೆ. ಅವ್ರು ಮಾತ್ರ ನಂಬರ್ ಒನ್ನಲ್ಲಿ ಉಳಿತಾರೆ. ಅವರು god of cricketer, god of cinema ಈ ರೀತಿ ಅಂತ ಅನಿಸ್ಕೊಂತಾರೆ, ಟೈಟಲ್ ತಗೊಂತಾರೆ. ಸೊ ಇವತ್ತು ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ ಮೀಡಿಯಾಗಳು ಎಷ್ಟೆಲ್ಲ ಇವತ್ತು ನಿಜಾನು ಸುಳ್ಳಾಗ್ತಾ ಇದೆ, ಸುಳ್ಳು ನಿಜ ಆಗ್ತಾ ಇದೆ. ಹಾಗಾಗಿ ಒಬ್ರಿಗೆ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ನಾನು ಇಷ್ಟಪಡೋದು ಏನು ಅಂತಂದು ಹೇಳಿದ್ರೆ, ಏನೋ ಒಂದು ನಿರ್ಧಾರ ಮಾಡ್ಬೇಕಾದ್ರೆ ನಮ್ಗೆ ಒಂದು ಹಳೆ ಹಾಡು ನೆನಪು ಬರುತ್ತೆ. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವ ತಿಳಿಯುವುದು ಅಂತ. ಸೊ ಯಾವುದೇ ಡಿಸಿಷನ್ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಬೇಡಿ. ಸೊ ಬನ್ನಿ, ಕುತ್ಕೊಳ್ಳಿ, ಮಾತಾಡಿ. ಅದು ಜಿ ಅಕಾಡೆಮಿ ಆಗಿರಲಿ, ಒಂದು ಸಿನಿಮಾ ಆಗಿರಲಿ, ಯಾಕಂದ್ರೆ ಎಲ್ಲರ ಕನಸು ಇಲ್ಲಿ ಇರುತ್ತೆ. ಸೊ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನಿರ್ಧಾರ ಮಾಡೋದಕ್ಕಾಗಲ್ಲ. ಸೊ ತುಂಬ ಅದ್ಭುತವಾಗಿ ಈ ಅಕಾಡೆಮಿಯನ್ನು ಕಟ್ಟಿದ್ದಾರೆ, ತುಂಬ ಶ್ರಮ ಪಟ್ಟಿದ್ದಾರೆ. ಸೊ ನಿಧಾನಿಸಿ ಯೋಚಿಸಿ ನೋಡಿ, ನಿಮಗೆ ಇದರ ನಿಜ ಏನು ಅಂತ ತಿಳಿಯುತ್ತೆ ಹೊರತು. ಸೊ ನನ್ನ ಉದ್ದೇಶ ಇಷ್ಟ ಸ್ನೇಹಿತರೆ, ಮಧ್ಯಮ ವರ್ಗದವ್ರು ಬೆಳಿಬೇಕು, ಬಡ ವರ್ಗದವರು ವೇದಿಕೆ ಮೇಲೆ ಬರಬೇಕು, ಬಡ ವರ್ಗದವರು ಬೆಳ್ಳಿ ತೆರೆ ಮೇಲೆ ಬರಬೇಕು. ಈ ರೀತಿಯಾದಂಥ ಕನಸನ್ನು ಹೊತ್ತಿರುವಂತಹ ಗುರು ದೇಶಪಾಂಡೆ ಸರ್ ಅವರಿಗೆ ಒಳ್ಳೇದಾಗ್ಲಿ. ಸೊ ಇನ್ನೂ ಹೆಚ್ಚಾಗಿ ಬೆಳೀಲಿ, ಮಧ್ಯಮ ವರ್ಗದವ್ರಿಗೆ ಬೆಳೆಸ್ಲಿ, ಬಡವರಿಗೆ ಬೆಳೆಸ್ಲಿ, ರೈತರಿಗೆ ಬೆಳೆಸ್ಲಿ, ಸ್ಟೂಡೆಂಟ್ಸ್ಗಳಿಗೆಲ್ಲ ಡೆವಲಪ್ ಆಗಲಿ, ಇವರೊಂದು ಇನ್ಸ್ಪಿರೇಷನ್ ಆಗಲಿ. ಈ ರೀತಿಯಾದಂಥ ಡಿಸಿಷನ್ ಎಲ್ಲೂ ನಮಗೆ ಬೇರೆ ಇಂಡಸ್ಟ್ರಿಯಲ್ಲಿ ಸಿಕ್ಕಿಲ್ಲ ಅಂದ್ರೆ ಮೇಕೆ ಅದು ಅದು other wood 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 X Y Z ವುಡ್ಡಲ್ಲಿ ಸಿಕ್ಕಿಲ್ಲ. ಸೊ ಇವತ್ತು ನಮಗೆ sandalwood ನಮ್ಮ ಸರ್ ಇದನ್ನ ಡಿಸಿಷನ್ ತಗೊಂಡು ಒಂದು ಬೆಳೆ ಬೆಳೆಸುವಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ, ಇದನ್ನ ಇನ್ನೂ ಹೆಚ್ಚಿಗೆ ಬೆಳೀಲಿ. ಸೊ ಇಂಥ ದೊಡ್ಡ ದೊಡ್ಡ ವ್ಯಕ್ತಿ, ಗಣ್ಯ ವ್ಯಕ್ತಿಗಳ ಜೊತೆಗೆ ನನಗೆ ವೇದಿಕೆ ಸಿಕ್ಕಿರೋದು ನನ್ನ ಅದೃಷ್ಟ ಅಂತಲೇ ಹೇಳ್ತೀನಿ. Thanks to my parents, God and Guru sir ಈ ಆಪರ್ಚುನಿಟಿ ಕೊಟ್ಟಿರೋರಿಗೆ ಹಾಗೂ ಮೀಡಿಯಾದವರು. Thank you very much.
ಮೊದಲು ನನ್ನ ಮುಖ್ಯವಾಗಿ ಹೇಳಬೇಕಾಗಿರೋದು ನಮ್ಮ ಗಣ್ಯರಿಗೆ, ಅಂದರೆ ನವೀನ್ನಿಂದ ಹಿಡಿದು ಕಾರ್ತಿಕ್, ಶರತ್ ಸರು, ಆಮೇಲೆ ಗಿರೀಶ್ ಸರು ಆ್ಯಂಡ್ ನವೀನ್ ಅವರು. ಅಂದರೆ ಒಂದು ಒಂದು ಪ್ಲ್ಯಾನ್ ಮಾಡ್ತೀವಿ, ಏನೋ ಒಂದು ಹೊಸದಾಗಿ ಏನಾದರೂ ಒಂದು ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಮಾಡ್ತೀವಿ. ಅಂದರೆ ಇವತ್ತಿರೋ ಇಂಡಸ್ಟ್ರಿ ಅಂದರೆ ಈ ಒಂದು ಏಳು ತಿಂಗಳಿಂದ sandalwood ಸ್ವಲ್ಪ ಏನೋ ಸಿನಿಮಾಗಳು ತುಂಬ ದೊಡ್ಡ ಬಿಗ್ ಹಿಟ್ ಆಗಲಿಲ್ಲ, ಇಂಡಸ್ಟ್ರಿ ಎಲ್ಲೋ ನಾವು ಕಳೆದೋಗ್ಬಿಡ್ತಾ ಇದ್ದೀವಿ ಅನ್ನೋ, kannada ಇಂಡಸ್ಟ್ರಿ ಒಳಗಡೆ ಎಂಟ್ರಿ ಆಗೋದು ಕಷ್ಟ ಏನೋ, ಅಂದರೆ ಫೈನಾನ್ಸ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಇರ್ಬೋದು. ಈ ಥರದ್ರಲ್ಲಿ ಹೊಸಬರಿಗೆ ಬರೋರಿಗೆ ಅಂದರೆ ಎಲ್ಲ ಬಿಸ್ನೆಸ್ಸಲ್ಲೂ ಪ್ರಾಫಿಟ್ ಇರುತ್ತೆ, ಲಾಸ್ ಇರುತ್ತೆ, ಎಲ್ಲಾದರೂ ಇರುತ್ತೆ. ಆದರೆ ಕನ್ನಡ ಅಂದರೆ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಪ್ರತಿಯೊಬ್ಬರಿಗೂ ಏನಿರುತ್ತೆ ಅಂತಂದ್ರೆ ಭಯ ಅನ್ನೋದು ಜಾಸ್ತಿ ಇರುತ್ತೆ ಮತ್ತು ಕಳ್ಕೊಳ್ಳೋ ಲಾಸು ಜಾಸ್ತಿ ಬರುತ್ತೆ. Because ಏನು ಅಂತಂದ್ರೆ ಸರಿಯಾದಂಥ ಎಜುಕೇಶನ್ ಇಲ್ಲದೇನೆ ನಾವು ಸಿನಿಮಾ ಇಂಡಸ್ಟ್ರಿ ಒಳಗಡೆಗೆ ಎಂಟ್ರಿ ಆಗ್ತಾ ಇರೋರಿಗೆ ನಾನು ಪರ್ಟಿಕ್ಯುಲರ್ ಆಗಿ ಈ ಒಂದು ಒನ್ ಡೇ ವರ್ಕ್ಶಾಪ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದು. ಅಂದ್ರೆ ಸಿನಿಮಾ ಅಂತಂದ್ರೆ ಒಂದು ಏನಂದ್ರೆ ದುಡ್ಡಿರುತ್ತೆ, ಇನ್ನೊಂದು ಗ್ಲಾಮರ್ ಫೀಲ್ಡ್ ಇದು ಅನ್ನೋದೊಂದು ಆಸೆ ಇರುತ್ತೆ, ಇನ್ನೊಂದು ಯಾರಾದರೂ ಅಸಿಸ್ಟೆಂಟ್ ಡೈರೆಕ್ಟ್ರು ಡೈರೆಕ್ಟ್ರು ಹೋಗ್ಬಿಟ್ಟು ಏನೆಲ್ಲ ವಿಷಯಗಳನ್ನ ಅವನಿಗೆ ಸುಳ್ಳು ಹೇಳಿ ಒಂದು ಸಿನಿಮಾ ಮಾಡಕ್ ಪಾಸಿಬಲ್ ಇರುತ್ತೋ ಅದನ್ನೆಲ್ಲ ಮಾಡಿ ಕೊನೆಗೆ ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾ ಇಂಡಸ್ಟ್ರಿನ ಬೈಕೊಂಡು ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಹಿಂಗೆ ಅಂತ ಹೇಳ್ಕೊಂಡು ಹೋಗೋರೆ ತುಂಬಾ ಜನ ಸಿಗ್ತಾರೆ. ಅದನ್ನೇ ನಾವು ಇಂಡಸ್ಟ್ರಿ ಒಳಗಡೆ ಬರ್ಬೇಕಪ್ಪ ಅಂತಂದ್ರೆ ಸಾಕಷ್ಟು ಅದ್ರ ಬಗ್ಗೆ ತಿಳ್ಕೊಂಡು ಅದನ್ನ ಸ್ಟಡಿ ಮಾಡಿ ನಾವು ಮಾಡ್ತಾ ಇರೋ ಸಿನಿಮಾ ಯಾವ ಹೀರೋಗ್ ಮಾಡ್ತಾ ಇದೀವಿ, ಅವ್ರ ಸಿನಿಮಾ ಬಜೆಟ್ ಏನಿತ್ತು, ಅವ್ರ ಹಿಂದಿನ ಸಿನಿಮಾ ಏನು ಸ್ಕೋರ್ ಮಾಡಿದೆ, ಮುಂದೆ ಯಾವ ಥರ ಬಿಸ್ನೆಸ್ ಮಾಡಬೇಕು ಅನ್ನೋದು ಏನೇನೂ ಪ್ಲಾನ್ ಮಾಡ್ಕೊಳ್ಳಲ್ಲ. ಸಿನಿಮಾ ಮುಗಿದಾದ್ಮೇಲೆ ಓ ಇಷ್ಟು ಬಜೆಟ್ ಆಗೋಯ್ತು ಸಿನಿಮಾಗೆ, ಇದನ್ನ ಹೆಂಗೆ ರಿಟರ್ನ್ ಮಾಡೋದು ಅನ್ನೋದೇ ಪ್ರತಿಯೊಬ್ಬರು ದುಡ್ಡು ಹಾಕಿದವ್ರು ಯೋಚನೆ ಮಾಡ್ತಾರೆ. ಆದ್ರೆ ಕನ್ನಡ ಇಂಡಸ್ಟ್ರಿ ಹಿಂಗಿರೋದಕ್ಕೆ ನಾನು ಹೇಳೋದೇನಂದ್ರೆ ಏನನ್ನೂ ತಿಳ್ಕೊಂಡು ಬರದೇ ಇರೋದೇ. ಅದರಿಂದ ನಾವು ಒಂದು ವರ್ಕ್ಶಾಪ್ ಮಾಡೋಣ, ಒನ್ ಡೇ ವರ್ಕ್ಶಾಪ್ ಮಾಡೋಣ, ಇಂಡಸ್ಟ್ರಿಯಲ್ಲಿರುವಂಥ ಎಕ್ಸ್ಪರ್ಟ್ಸ್ ಬಂದ್ಬಿಟ್ಟು ಒಂದು ಸ್ವಲ್ಪ ಅವ್ರ ಹತ್ರ ಮಾತಾಡಿದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ನಾಲೆಜ್ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇದು ಒನ್ ಡೇ ವರ್ಕ್ಶಾಪ್ ಮಾಡಿದ್ವಿ. ಇಲ್ಲಿ ಬಂದಿರುವಂಥ ಸ್ಟೂಡೆಂಟ್ಸ್ಗೂ ಮತ್ತು ಅದನ್ನ ಈ ಮಾಧ್ಯಮದವರ ಮೂಲಕ ನಾನು ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ಸಿನಿಮಾ ಇಂಡಸ್ಟ್ರಿ ತುಂಬಾ ಒಳ್ಳೆ ಇಂಡಸ್ಟ್ರಿ. ನಾವು ಹದಿನಾರು ಕೋಟಿಲಿ ಮಾಡಿದಂಥ ಕಾಂತಾರ ಸಿನಿಮಾ ನಾನೂರು ಕೋಟಿ ಮಾಡುತ್ತೆ, ನೂರ ಇಪ್ಪತ್ತು ಕೋಟಿಲಿ ಮಾಡಿದಂಥ ಒಂದು ಕೆ ಜಿ ಎಫ್ ಸಿನಿಮಾ ಸಾವಿರದ ಇನ್ನೂರು ಕೋಟಿ ಮಾಡುತ್ತೆ. ಇದು ಯಾವ ಇಂಡಸ್ಟ್ರಿಯಲ್ಲೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರನೇ ಇಂಥ ದೊಡ್ಡ ಪಾಸಿಬಲ್ ಇರುವಂತಹದ್ದು ನಮ್ಮ ಇಂಡಸ್ಟ್ರಿಯಲ್ಲೇ ಇರೋದು. ಆದ್ರಿಂದ ಇಲ್ಲಿ ಪಾಸಿಬಲ್ ಅವ್ರಿಗೆ ಆಗಿದೆ ಅಂತಂದ್ರೆ ನಮ್ಗೆ ಯಾಕೆ ಆಗ್ಬಾರ್ದು ಆ ಪಾಸಿಬಲ್, ನಾವ್ಯಾಕೆ ಅದನ್ನ ಮಾಡಕ್ ಆಗಲ್ಲ ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಸ್ವಲ್ಪ ಇಂಡಸ್ಟ್ರಿಗೆ ಪ್ರಿಪೇರ್ ಆಗಿ ಚೆನ್ನಾಗಿ ಒಳಗಡೆ ಹೋದ್ರೆ ತುಂಬಾ ಒಳ್ಳೇದು ಅನ್ನೋದಕ್ಕೋಸ್ಕರ ಇವತ್ತು ಸಾಕಷ್ಟು ಜನ ಸ್ಟೂಡೆಂಟ್ ಬಂದಿದ್ದಾರೆ. ನಮ್ಮ G academy two thousand nineteen ಇಂದ two thousand twenty four five years ಇಂದ ನಾವು ಇಲ್ಲಿ ಅಕಾಡೆಮಿ ನಡೆಸ್ತಾ ಇದ್ದೀವಿ. ಇದರಲ್ಲಿ ಆಕ್ಟಿಂಗು, ಡೈರೆಕ್ಷನ್ನು, ಅದ್ರ ಜೊತೆಗೆ ಆಕ್ಟಿಂಗ್ ಜೊತೆಗೆ ಬೇರೆ ಬೇರೆ ಡ್ಯಾನ್ಸು, ಫೈಟು, ಯೋಗ ಈ ಥರದ್ದನ್ನೆಲ್ಲ ಮಾಡ್ತಾ ಇದ್ದೀವಿ. ಇದ ಇದ ಇದು ಇದನ್ನ ಕಲ್ಸ್ಕೊಂಡು ಕಲ್ಸ್ಕೊಂಡು ಇಲ್ಲಿವರೆಗೂ ಐದು ವರ್ಷ ಬರ್ತಾ ಇದೀವಿ. ಹತ್ತು ಬ್ಯಾಚು ಇಲ್ಲಿವರೆಗೂ ನಾವು ಕಂಪ್ಲೀಟ್ ಮಾಡಿದೀವಿ. ಒಂದು last year two thousand twenty one ಅಲ್ಲಿ ನಾವು ಒಂದು ಪ್ಲಾನ್ ಮಾಡಿದೀವಿ. ಏನು ಅಂತಂದ್ರೆ, ಇಲ್ಲಿ ಆಕ್ಟಿಂಗ್ ಅಂತ ಕಲಿಯಕ್ಕಂತ ಬರ್ತಾರೆ, ಅವ್ರ ಫ್ಯೂಚರ್ ಏನು ಅಂತ ಯೋಚನೆ ಮಾಡಿದಾಗ ಅವ್ರಿಗೊಂದು ಫ್ಯೂಚರ್ ಫಿಲಮ್ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಅದೇ ನಾವು ಲಾಸ್ಟ್ ಒಂದು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಸ್ಟಾರ್ಟ್ ಮಾಡಿ ಟ್ವೆಂಟಿ ಟೂ ಅಲ್ಲಿ ರಿಲೀಸ್ ಆಯ್ತು ಪೆಂಟಗನ್ ಅಂತ. ಅದರಲ್ಲಿ ಸಾಕಷ್ಟು ಜನ ನಮ್ಮ ಅಕಾಡೆಮಿ ಹುಡುಗರು ಆಕ್ಟ್ ಮಾಡಿದ್ರು. ಅದ್ರ ಜೊತೆಗೆ ಬೇರೆ ಬೇರೆ ಹುಡುಗರೆಲ್ಲ ಆಕ್ಟ್ ಮಾಡಿದ್ರು. ಪೆಂಟಗನ್ ಅಲ್ಲಿ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋರೆಲ್ಲ ಇವತ್ತು ಬೇರೆ ಬೇರೆ ಕಡೆ ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಅದನ್ನ ಮುಂದುವರೆದ ಭಾಗ ಅಂತ ನಾವು ರಾಮರಸ ಅಂತ ಸ್ಟಾರ್ಟ್ ಮಾಡಿದ್ವಿ ಸಿನಿಮಾ. ಅದರಲ್ಲಿ ಒಂದು ಮುಖ್ಯವಾದ ಒಂದು ಹದಿನೈದು ಪಾತ್ರಗಳು ನಮ್ಮ ಸ್ಟೂಡೆಂಟ್ಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕಾರ್ತಿಕ್ ಮೇನ್ ಲೀಡಲ್ಲಿ ಮಾಡ್ತಾ ಇದ್ದಾರೆ ರಾಮರಸದಲ್ಲಿ. ಇದು ಅಂದ್ರೆ ಈ ಅಂದ್ರೆ ಏನಾಗತ್ತೆ ಅಂತಂದ್ರೆ, ದುಡ್ಡಿರೋರು ಒಂದ್ ಐದು ಕೋಟಿ ಆರು ಕೋಟಿ ಹಾಕ್ಬಿಟ್ಟು ಅವ್ರ ಅಪ್ಪ ಸಿನಿಮಾ ಮಾಡ್ಬಿಡ್ತಾರೆ. ಈ ರಿಯಲ್ ಎಸ್ಟೇಟ್ ಓನರ್ಸ್ ಇರ್ಬೋದು, ಪ್ರೊಡ್ಯೂಸರ್ ಮಕ್ಳು ಇರ್ಬೋದು, ಪ್ರತಿಯೊಬ್ರು ಈಸಿಯಾಗಿ ಹೀರೋ ಆಗ್ತಾರೆ. ಆದ್ರೆ ಹೀರೋ ಆಗಷ್ಟೇ ಕೆಪಾಸಿಟಿ ಇರುವಂತ ಮಧ್ಯಮ ವರ್ಗದವರು, ನಾವು ಹೇಳ್ದಂಗೆ ಶರತ್ ಅವ್ರು ಹೇಳ್ದಂಗೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ ಇಂದ, ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಬಂದಿರೋನು, ಇವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದನೇ ಬಂದಿರೋರು, ಇವರು ಅಲ್ಲಿಂದನೇ ಬಂದಿರೋರು. ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವರಿಗೆ ಟ್ಯಾಲೆಂಟ್ ಇರುತ್ತೆ. ಸಿನಿಮಾದಲ್ಲಿ ಆಡಿಷನ್ಸ್ಗಳಿಗೆಲ್ಲ ಹೋಗಿ ಕೊಡ್ತಾರೆ, ಏನೋ ಒಂದು ಫ್ರೆಂಡ್ ರೋಲ್ ಸಿಗುತ್ತೆ, ಇನ್ನೆಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟ್ ಸಿಗುತ್ತೆ, ಈ ತರದ ರೋಲ್ಗಳೇ ಸಿಗುತ್ತೆ. ಆದ್ರೆ ಹೀರೋ ಆಗೋದು ಯಾವಾಗ? ನಾನು ಮಿಡ್ಲ್ ಕ್ಲಾಸ್ ಇಂದ ಬಂದಿದ್ದೀನಿ, ನಾನು ಯಾವಾಗ ಹೀರೋ ಆಗೋದು ಅಂತ ತುಂಬಾ ಜನರು ಕನ್ಸಿರುತ್ತೆ. ನಾನೊಬ್ಬ ಹೀರೋ ಹೇಳ್ತಾ ಇದ್ದೀನಿ, ಹೀರೋಯಿನ್ ಹೇಳ್ತಾ ಇದ್ದೀನಿ, ಡೈರೆಕ್ಟರ್ ಹೇಳ್ತಾ ಇದ್ದೀನಿ, ಎಲ್ರಿಗೂ ಹೇಳ್ತಾ ಇದ್ದೀನಿ. ಮಿಡ್ಲ್ ಕ್ಲಾಸ್ ಇಂದ ಬಂದಿರೋರು ಹೀರೋ ಆಗ್ಲೇಬೇಕು ಅಂತ ಅಂದ್ರೆ ಗುರು ದೇಶಪಾಂಡೆ ಹತ್ರ ಬನ್ನಿ, ನಾನು ಹೀರೋ ಮಾಡ್ತೀನಿ ನಿಮ್ಮನ್ನ ಡೆಫಿನೆಟ್ ಆಗಿ.
ಆದ್ರೆ ನಿಜ ಇದನ್ನೇನಂದ್ರೆ ಒಂದು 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 ಬ್ಯೂಟಿಫುಲ್ ಆದಂತ ಒಂದು ಕನ್ಸ್ಟ್ರಕ್ಟ್ ಮಾಡಿದ್ವಿ. ಸಿಕ್ಸ್ ಮಂತ್ಸ್ ಆಕ್ಟಿಂಗ್ ಟ್ರೈನಿಂಗ್ ಅಂತ ಒಂದು ಕೋರ್ಸ್ನ ಡಿಸೈನ್ ಮಾಡಿದ್ವಿ. ಅದರಲ್ಲಿ ಏನಂದ್ರೆ ಮೂರು ತಿಂಗಳು ನಾವು ಅವ್ರನ್ನ ಟ್ರೈನ್ ಮಾಡ್ತೀವಿ, ನಾವೇ ಅವ್ರನ್ನ ಟ್ರೈನ್ ಮಾಡ್ತೀವಿ ಎಲ್ಲಾ ರೀತಿಯಲ್ಲೂ. ನಮ್ಮ ಸ್ಕ್ರಿಪ್ಟ್ಗೆ ಏನ್ ಬೇಕು ಅದನ್ನ ಅವ್ರನ್ನ ತ್ರೀ ಮಂತ್ಸ್ ಅವ್ರನ್ನ ಟ್ರೈನ್ ಮಾಡ್ತೀವಿ. ಅದಾದ್ಮೇಲೆ ತ್ರೀ ಮಂತ್ಸ್ ಒಂದು ಫ್ಯೂಚರ್ ಫಿಲಮ್ ಮಾಡ್ತೀವಿ. ಈ ಈ ರಾಮರಸ ಫ್ಯೂಚರ್ ಫಿಲ್ಮ್ನ ಗಿರಿ ಸರ್ ಮಾಡ್ತಾ ಇದ್ದಾರೆ. ಇವಾಗ ನಾಲ್ಕನೇ ಪ್ರೊಡಕ್ಷನ್ ನಮ್ದು ಜಿ ಸಿನಿಮಾಸ್ದು. ಇವಾಗ ನೆಕ್ಸ್ಟ್ ಇನ್ನೊಂದು ಐದನೇ ಪ್ರೊಡಕ್ಷನ್ ಶುರು ಮಾಡ್ತೀವಿ. ಅದನ್ನ ಒಬ್ರು ಡೈರೆಕ್ಟರ್ ಮಾಡ್ತಾರೆ, ಕನ್ನಡದಲ್ಲಿರುವಂತ ಒಬ್ರು ಡೈರೆಕ್ಟರ್ ಮಾಡ್ತಾರೆ. ಯಾರೆಲ್ಲ ಮಧ್ಯಮ ವರ್ಗದಲ್ಲಿದ್ದೀರಾ, ನಾನು ಹೀರೋ ಆಗ್ಲೇಬೇಕು, ನನ್ನ ಹತ್ರ ಅಷ್ಟು ಟ್ಯಾಲೆಂಟ್ ಇದೆ ಅನ್ನೋರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವ್ರನ್ನ ಇಟ್ಕೊಂಡು ನೆಕ್ಸ್ಟ್ ಪ್ರೊಡಕ್ಷನ್ ಅಲ್ಲಿ ಅವ್ರಿಗೊಂದು ಸಿನಿಮಾ ಮಾಡ್ಬೋದು. ದಯವಿಟ್ಟು ಇದನ್ನ ನೋಡೋರು ಹೇಳ್ತಾ ಇದ್ದೀನಿ, ಫ್ರೀ ಇರೋದಿಲ್ಲ, ಇದಕ್ಕೊಂದು ಸ್ವಲ್ಪ ಕಾಸ್ಟ್ ಇರುತ್ತೆ. ಕಾಸ್ಟ್ನ ನಾ ಹೆಂಗೆ ಹೇಳ್ತೀನಿ ಅಂತಂದ್ರೆ, ನಮ್ಮ ಹೋಲ್ ನಮ್ಮ ಲೈಫಲ್ಲಿ ಒಂದು ತುಂಬಾ ಒಂದು ಡ್ರೀಮ್ ಇರುತ್ತೆ. ಅಂದ್ರೆ ಒಬ್ಬ ಒಬ್ಬನಿಗೆ ಏನಾಗ್ಬೇಕಪ್ಪ ಅಂದ್ರೆ ನಾನು ಡಾಕ್ಟರ್ ಆಗ್ಬೇಕು ಅನ್ನೋ ಒಂದು ಡ್ರೀಮ್ ಇರುತ್ತೆ. ಅವ್ನು ಹೋಗ್ಬಿಟ್ಟು ಐದು ವರ್ಷ ಎಂ ಬಿ ಬಿ ಎಸ್ ಮಾಡ್ತಾನೆ, ಎರಡು ವರ್ಷ ಎಂ ಡಿ ಮಾಡ್ತಾನೆ. ಇದಕ್ಕೆ ಅವನಿಗೊಂದು ಒಂದು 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 ಮಿನಿಮಮ್ ಒಂದು ಒಂದು ಎಪ್ಪತ್ತೈದು ಲಕ್ಷ, ಒಂದು ಕೋಟಿಯಷ್ಟು ಖರ್ಚಾಗುತ್ತೆ. ಅದಾದ್ಮೇಲೆ ಅವ್ನು ಡಾಕ್ಟರ್ ಆಗ್ತಾನೆ. ನಾವು ರೋಡಲ್ಲಿ ಹೋಗ್ಬಿಟ್ಟು ಒಂದು ಪೆಟ್ಟಿ ಶಾಪ್ ಇಡಬೇಕಂತಂದ್ರೆ ಮಿನಿಮಮ್ ಇವತ್ತು ಒಂದು ಐದು ಲಕ್ಷ ಬೇಕು. ಅಂದ್ರೆ ಹೋಲ್ ಲೈಫ್ ನಾನು ಒಬ್ಬ ಹೀರೋ ಆಗ್ಬೇಕು ಅಂತಂದ್ರೆ ಅದಕ್ಕೊಂದ್ ಸ್ವಲ್ಪ ನಾವು ಎಕ್ಸ್ಪೆನ್ಸಿವ್ ಮಾಡ್ಲೇಬೇಕಾಗತ್ತೆ. ಆ ಎಕ್ಸ್ಪೆನ್ಸಿವ್ ಇರುತ್ತೆ. ಆ ಎಕ್ಸ್ಪೆನ್ಸಿವ್ನ ಸ್ವಲ್ಪ ಇಟ್ಕೊಂಡು ನಾವು ಅವ್ರನ್ನ ಫ್ಯೂಚರ್ ಫಿಲಮ್ ಅಲ್ಲಿ ಹೀರೋ ಆಗಿ, ಡೈರೆಕ್ಟರ್ ಆಗಿ ಮಾಡ್ತಾ ಇದೀವಿ. ಆ ಥರ ಆಸೆಗಳು ಇರೋರಿಗೆ ಏನೂ ನಾಲೆಜ್ ಇಲ್ಲದೆ ಸಿನಿಮಾ ಇಂಡಸ್ಟ್ರಿ ಒಳಗಡೆ ಹೋಗದೆ ಒಂದ್ ಸ್ವಲ್ಪ ಕಲ್ತ್ಕೊಂಡು ಇಂಡಸ್ಟ್ರಿ ಒಳಗಡೆ ಹೋಗೋಣ ಅನ್ನೋದಕ್ಕೋಸ್ಕರ ನಾವು ಈ ಮೀಟ್ ಮಾಡ್ತಾ ಇದೀವಿ. ಸಾಕಷ್ಟು ಜನ ಸ್ಟೂಡೆಂಟ್ಸ್ ಬಂದಿದ್ದಾರೆ. ನನ್ಗೆ ಖುಷಿ ಆಗ್ತಾ ಇರೋದೇನು ಅಂತಂದ್ರೆ, ನಾವು ಒಂದು ಒನ್ ವೀಕ್ ಮಾತ್ರ ಇದನ್ನ ಮಾಡ್ತೀವಿ ಅಂತ ಬಿಫೋರೇ ರಿಲೀಸ್ ಅಂದ್ರೆ ಒಂದು ಪ್ರಮೋಷನ್ ಮಾಡಿದ್ವಿ. ಅಂದ್ರೆ ಒಂದು ಒಂದು ಒನ್ ವೀಕ್ ಬಿಫೋರ್ ಮಾಡಿದ್ವಿ. ಅಂದ್ರೂ ಒಂದು ಐವತ್ತು ಜನ ಸ್ಟೂಡೆಂಟ್ ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಅವರೆಲ್ಲ ಕಲ್ತ್ಕೊಂಡು ಹೋಗ್ಬೇಕಂತ ಇಂಡಸ್ಟ್ರಿಗೆ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಮೂಲಕ ಇವತ್ತು ಕನ್ನಡ ಇಂಡಸ್ಟ್ರಿ ಇನ್ನೂ ಮೇಲೆ ಗ್ರೋತ್ ಆಗ್ಬೇಕು ಅಂತಂದ್ರೆ ಮೀಡಿಯಾ ಸಹಾಯ ಇಲ್ಲದೆ ಚಾನ್ಸೇ ಇಲ್ಲ. ಅದರಿಂದ ನಿಮ್ಮೆಲ್ಲರೂ ಕೇಳ್ಕೊಳ್ಳೋದೇನೆಂದ್ರೆ, ಹೊಸದಾಗಿ ಬರ್ತಾ ಇರುವಂಥ ಸ್ಟೂಡೆಂಟ್ಸ್ಗೆ ಮತ್ತು ಇಂಡಸ್ಟ್ರಿಗೆ ಬರ್ತಾ ಇರುವಂಥವ್ರಿಗೆ ಹೆಚ್ಚು ಸಪೋರ್ಟ್ ಮಾಡಿ ಮತ್ತು ಅವ್ರನ್ನೆಲ್ಲರೂ ಸ್ವಲ್ಪ ಎಜುಕೇಶನ್ ಮಾಡ್ಕೊಂಡು ಬನ್ನಿ ಅಂತ ನಿಮ್ಮ ಮೂಲಕ ಹೋಗ್ಲಿ. ಅವಾಗ ನಾವೆಲ್ಲ ಬೆಟರ್ ಇಂಡಸ್ಟ್ರಿನ ನಾವು ನೋಡ್ಬೋದು. ಮತ್ತು ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Because ಏನಂದ್ರೆ ಕನ್ಸು ಕಾಣೋದು ಒಬ್ಬ ಈಸಿ, ಆದ್ರೆ ಆ ಕನಸಿಗೆ ಪ್ರತಿಯೊಬ್ಬರು ಸಾಥ್ ಕೊಡೋದು ತುಂಬಾ ದೊಡ್ಡ ವಿಷಯ. ಅವರು ತುಂಬಾ ತುಂಬಾ ಇಂಪಾರ್ಟೆಂಟು. ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. Thank you. ನಮಸ್ಕಾರ.